ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಜೈ ಶ್ರೀರಾಮ್. ನಾನು ಪ್ರಮೋದ್ ಕಶ್ಯಪ್. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಗುರು ವಕ್ರಿ ಆಗಿರೋದ್ರಿಂದ ಕುಂಭ ರಾಶಿಯವರಿಗೆ ಯಾವ ವಿಷಯದಲ್ಲಿ ಸಿಹಿ, ಯಾವ ವಿಷಯದಲ್ಲಿ ಕಹಿ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಜ್ಯೋತಿಷದ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ ವೀಕ್ಷಕರೇ, ಕುಂಭ ರಾಶಿಗೆ ಆರರಲ್ಲಿ ಗುರು ವಕ್ರಿಯಾಗಿರ್ತಕ್ಕಂಥದ್ದು. ಆರನೇ ಮನೆ ಬಂದು ಹಣಕಾಸು, ಉದ್ಯೋಗ, ಶತ್ರುವನ್ನ ತೋರಿಸುತ್ತೆ, ಅನಾರೋಗ್ಯವನ್ನ ತೋರಿಸುತ್ತೆ. ಜೊತೆಗೆ ಗುರು ಕೂಡ ಹಣಕಾಸು, ಶುಭ ಕಾರ್ಯ, ಮಕ್ಕಳು, ಜ್ಞಾನ, ವಿದ್ಯೆಯನ್ನ ತೋರಿಸ್ತಾನೆ. ಸೊ ಹಾಗಾಗಿ ಗುರು ವಕ್ರಿಯಾಗಿರೋದ್ರಿಂದ ಯಾವ ವಿಷಯದಲ್ಲಿ ಸಿಹಿ ಕಹಿ ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಸೊ ವಿಡಿಯೋನ ಕೊನೆಯ ತನಕ ನೋಡಿ. ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಪ್ರಾರಂಭ ಮಾಡ್ತಾ ಇದ್ದೀನಿ. ಕುಂಭ ರಾಶಿಗೆ ವಕ್ರಿ ಗುರು ಬಿಗ್ ವಾರ್ನಿಂಗ್ ಕೊಡ್ತಿದ್ದಾನ. ನಾಲ್ಕು ತಿಂಗಳು ಜೀವನವೇ ಬರಿದಾಗತ್ತಾ? ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಕುಂಭರಾಶಿಯವರ ಒಂದು ಹಣಕಾಸಿನ ಪರಿಸ್ಥಿತಿ, ಉದ್ಯೋಗ, ಮದುವೆಯ ಮೇಲೆ ಭಾರಿ ಹೊಡೆತ ಬೀಳಲಿದ್ಯಾ? ಈ ಒಂದು ಕಹಿ ಸತ್ಯವನ್ನ ನಾವು ತಿಳಿದುಕೊಳ್ಳೋದಕ್ಕೆ ಸಾಧ್ಯವಾಗತ್ತಾ? ಈ ಒಂದು ತಪ್ಪು ಮಾಡಿದ್ರೆ ಕುಂಭರಾಶಿಗೆ ವರ್ಷ ಪೂರ್ತಿ ನಷ್ಟನ? ವಕ್ರಿ ಗುರು ನೀಡಲಿರುವ ಆ ಸೀಕ್ರೆಟ್ ಸಿಗ್ನಲ್ ಆದ್ರೂ ಏನು? ಸಾಲ, ಆರೋಗ್ಯ, ವ್ಯಾಪಾರ ಎಲ್ಲವೂ ಏಕೆ ಒಮ್ಮೆಳೆ ಬಂದು ಕ್ಷಣದಲ್ಲಿ ಗುಳುಮಾಗಿ ಬದಲಾಗ್ತಾ ಹೋಗುತ್ತೆ? ಮಾರ್ಚ್ ಹನ್ನೊಂದರ ನಂತರ ಕುಂಭರಾಶಿಯವರಿಗೆ ಅದೃಷ್ಟ ಓಪನ್ ಆಗುತ್ತಾ ಅಥವಾ ಮತ್ತೊಂದು ಪರೀಕ್ಷೆ ಕಾದಿದ್ಯಾ? ಈ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಸೊ ಮಿಸ್ ಮಾಡ್ಕೊಳ್ದಿರಾ ನನ್ನ ಈ ಒಂದು ವಿಡಿಯೋನ ನೋಡಿ. ಸ್ಕಿಪ್ ಮಾಡಿದ್ರೆ ಮುಖ್ಯವಾದ ಅಂಶಗಳನ್ನ ನೀವು ಕಳ್ಕೊಳ್ತಾ ಹೋಗ್ತೀರಾ. ಜೈ ಶ್ರೀರಾಮ್ ಸ್ನೇಹಿತರೆ. ಮೊದಲಿಗೆ ಈ ವಕ್ರಿ ಗುರುವಿನ ಕುಂಭ ರಾಶಿಯವರ ಜಾಬ್ ಮತ್ತೆ ಕೆರಿಯರ್ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ, ಎಲ್ಲೆಲ್ಲಿ ನೀವು ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದನ್ನ ನೋಡೋಣ. ನವೆಂಬರ್ ಮತ್ತೆ ಡಿಸೆಂಬರ್ನಲ್ಲಿ ಕೆಲಸದಲ್ಲಿ ಅನಗತ್ಯ ಒತ್ತಡ ಹೆಚ್ಚಾಗ್ತಾ ಹೋಗುತ್ತೆ. ಮಾತನಾಡದಿದ್ರೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಿಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಮೌನವಾಗಿದ್ರೂ ನಿಮ್ಮನ್ನ ನೀವು ಕಾಪಾಡ್ಕೊಳ್ಳೋದು ತುಂಬಾ ಕಷ್ಟ. ಹಳೆಯ ಮಿಸ್ಟೇಕ್ಗಳನ್ನ ಪಾಯಿಂಟಿಂಗ್ ಮಾಡಿಕೊಂಡು ಸೀನಿಯರ್ಸ್ ಆಗಿರ್ಬೋದು, ಬಾಸ್ ಆಗಿರ್ಬೋದು ಅಥವಾ ಸೂಪರ್ವೈಸರ್ಸ್ ಆಗಿರ್ಬೋದು ನಿಮ್ಮ ಮೇಲೆ ದಾಳಿ ಮಾಡುವ ಸಾಧ್ಯತೆ ಇರುತ್ತೆ. ಮಾಡೋ ಕೆಲಸಕ್ಕೆ ಒಂದೊಳ್ಳೆ ರೆಕಾಗ್ನಿಷನ್ ಸಿಗದೇ ಇರುವ ಒಂದು ಹಂತಕ್ಕೆ ಹೋಗ್ಬೋದು. ನಿಮ್ಮ ಶಕ್ತಿಗಿಂತ ಹೆಚ್ಚು ಕೆಲಸ ಕೊಡುವ ಸಾಧ್ಯತೆ ಇರುತ್ತೆ. ಜನವರಿ ಮತ್ತು ಮಾರ್ಚಲ್ಲಿ ಈ ಗುರುವಿನ ಒಂದು ವಕ್ರ ಹೇಗಿರುತ್ತೆ ಅಂತ ಬಂದಾಗ ಮನಸ್ಸಿಗೆ ಸ್ವಲ್ಪ ಬೇಸರ ಕಾಡುವ ಸಾಧ್ಯತೆ. ಟ್ರಾನ್ಸ್ಫರು, ಚೇಂಜು ವಿಚಾರಗಳಲ್ಲಿ ಜಾಬ್ ಅಥವಾ ಬಿಸ್ನೆಸ್ ಅಲ್ಲಿ ಕೆಲವೊಂದು ಟ್ರಾನ್ಸ್ಫರು ಅಥವಾ ಚೇಂಜ್ ಆದ ಸಂದರ್ಭದಲ್ಲಿ ನಿಮಗೆ ಗೊಂದಲ ಆಗುತ್ತೆ. ಹೊಸ ಜಾಗ, ಹೊಸ ಕೆಲಸ ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಬೇಸರ ಆಗ್ಬೋದು. ಕೆಲಸದಲ್ಲಿ ಕುದುರ್ಕೊಳ್ಳೋಕ್ಕೆ ನೀವು ತುಂಬಾ ಒಂದು ಚಡಪಡಿಕೆ ಮಾಡ್ತೀರಾ. ಸಹೋದ್ಯೋಗಿಗಳ ಒಂದು ಜಲಸಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರೆ ಮಾರ್ಚ್ ಹನ್ನೊಂದರ ನಂತರ ನಿಮಗೆ ರಿಲೀಫ್ ಸಿಗ್ಬೋದು. ಪೆಂಡಿಂಗ್ ವರ್ಕು ಕ್ಲಿಯರ್ ಆಗ್ಬೋದು. ಒಂದು ಹೊಸ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಹೋಗುತ್ತೆ.
ನಂತರ ಹಣಕಾಸಿನ ಸ್ಥಿತಿ ಅಂತ ಬಂದಾಗ ವಕ್ರಿ ಗುರು ಆರನೇ ಮತ್ತು ಐದನೇ ಸ್ಥಾನದಲ್ಲಿ ಇರೋದು ಹಣದ ಆಟವನ್ನ ಅನ್ಪ್ರಿಡಿಕ್ಟೇಬಲ್ ಅಂತ ಹೇಳ್ತೀವಿ. ನಿಮಗೆ ಹೇಳಲಿಕ್ಕೆ ಸಾಧ್ಯವಾಗೋದಿಲ್ಲ. ಕೆಲವೊಂದು ಖರ್ಚು ಬರುತ್ತೆ, ಖರ್ಚು ಮಾಡೋದಾ ಅಥವಾ ಕೂಡಿಡೋದಾ ಗೊತ್ತಾಗೋದಿಲ್ಲ. ಈ ರೀತಿ ಕನ್ಫ್ಯೂಷನ್ ನಿಮ್ಮನ್ನ ಕಾಡ್ಬೋದು. ನವೆಂಬರ್ ಜನವರಿ ತಿಂಗಳಲ್ಲಿ ಸಾಲದ ಒತ್ತಡ ಮತ್ತೆ ನಿಮ್ಮ ತಲೆ ಮೇಲೆ ಬರುತ್ತೆ. ಇ ಎಂ ಐ ಆಗಿರ್ಬೋದು, ಲೋನ್ ಆಗಿರ್ಬೋದು, ಕ್ರೆಡಿಟ್ ಕಾರ್ಡ್ ಮೇಲೆ ಹೆಚ್ಚಿನ ಒತ್ತಡ ಬರುತ್ತೆ. ದುಡ್ಡು ಬರೋದು ನಿಧಾನ ಆಗುತ್ತೆ. ಈ ಸಂದರ್ಭದಲ್ಲಿ ನೀವು ದುಡ್ಡನ್ನ ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ. ಸಾಲ ತಗೊಳ್ಳೋದಾಗಿರ್ಬೋದು, ಇನ್ನೊಬ್ರಿಗೆ ಸಾಲ ನೀಡೋದಾಗಿರ್ಬೋದು, ಈ ಎರಡೂ ಕೂಡ ತಪ್ಪು ಅಂತ ಹೇಳ್ತೀವಿ. ನಂತರ ಫೆಬ್ರವರಿ ಮಾರ್ಚ್ ಅಂತ ಬಂದಾಗ ನೀವು ಮಾಡಿದ ತಪ್ಪು ಇನ್ವೆಸ್ಟ್ಮೆಂಟ್ ನಿಮ್ಮ ಒಂದು ಹಣಕಾಸಿನ ಪರಿಸ್ಥಿತಿಯನ್ನ ಬಿಗಡಾಯಿಸುತ್ತೆ. ಬೆಟ್ಟಿಂಗು ಮತ್ತೆ ಆನ್ಲೈನ್ ಮೋಸಕ್ಕೆ ಬಲಿಯಾಗುವ ಸಾಧ್ಯತೆ ಇರುತ್ತೆ. ಕುಟುಂಬದ ಒಂದು ಹೆಲ್ತ್ ವಿಷಯದಲ್ಲಿ ನಿಮಗೆ ಟೆನ್ಷನ್ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಮಾರ್ಚ್ ಹನ್ನೊಂದರ ನಂತರ ಬಾಕಿ ಇದ್ದ ಹಣ ವಾಪಸ್ಸಾಗತ್ತೆ. ಎರಡು ಮೂರು ತಿಂಗಳಲ್ಲಿ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಬಿಲ್ಡ್ ಆಗ್ತಾ ಹೋಗುತ್ತೆ. ನಂತರ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಅಂತ ಬಂದಾಗ ಕಾನ್ಸಂಟ್ರೇಷನ್ ವಿಷಯದಲ್ಲಿ ಸ್ವಲ್ಪ ನಿಮಗೆ ಒಂದು ಪರೀಕ್ಷೆ ಅಂತಾನೆ ಹೇಳ್ಬೋದು. ವಿದ್ಯಾರ್ಥಿಗಳಿಗೆ ಇದು ಒಂದು ಮನಸ್ಸಿನಲ್ಲಿ ಒಂದು ಯುದ್ಧ, ಓದ್ಬೇಕಾ ಅಥವಾ ನಾನು ಆಟ ಆಡ್ಬೇಕಾ ಅಥವಾ ಇನ್ನಿತರೆ ಮನಸ್ಸುಗಳಿಗೆ ನಾವು ಬೆಲೆ ಕೊಡ್ಬೇಕಾ ಅನ್ನೋದ್ರ ಬಗ್ಗೆ ಒಂದು ಮಾನಸಿಕ ಯುದ್ಧ ಅವರಲ್ಲಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಕಾನ್ಸಂಟ್ರೇಷನ್ ಕೊಡ್ಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗ್ಬೋದು. ಲರ್ನಿಂಗ್ ಕೆಪಾಸಿಟಿ ಡೌನ್ ಆಗ್ತಾ ಹೋಗುತ್ತೆ. ಎಕ್ಸಾಮ್ ಸಿಲೆಬಸ್ನ ಕವರ್ ಮಾಡೋದು ಕೂಡ ಕಷ್ಟ ಆಗ್ತಾ ಹೋಗುತ್ತೆ. ಫೆಬ್ರವರಿ ಮಾರ್ಚ್ ಅಂತ ಬಂದಾಗ ಓವರ್ ಕಾನ್ಫಿಡೆನ್ಸ್, ಅದರಿಂದ ಮಿಸ್ಟೇಕ್ ಆಗುವ ಸಾಧ್ಯತೆ ಇರುತ್ತೆ. ಎಕ್ಸಾಮ್ ಹಾಲ್ನಲ್ಲಿ ಸಿಲ್ಲಿ ಎರರ್ಸ್ ಆಗ್ಬೋದು. ಇದರಿಂದ ಕುಂಭ ರಾಶಿಯವರ ಒಂದು ವಿದ್ಯಾಭ್ಯಾಸ ಓದಿನಿಂದ ಅವರು ವಿಮುಖರಾಗ್ತಾ ಹೋಗ್ತಾರೆ. ಓದಲಿಕ್ಕೆ ಒಂದು ರೀತಿ ಶ್ರದ್ಧೆ ಬರೋದಿಲ್ಲ. ಮಾರ್ಚ್ ಹನ್ನೊಂದರ ನಂತರ ನಿಮ್ಮ ಒಂದು ಓದಿನಲ್ಲಿ ಒಂದು ಬೂಸ್ಟ್ ಸಿಗುತ್ತೆ. ವಿಷಯಗಳು ಸರಳವಾಗಿ ಅರ್ಥವಾಗಲಿಕ್ಕೆ ಆರಂಭವಾಗುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ವಿದ್ಯಾಭ್ಯಾಸ ಯಾರ್ಯಾರು ಮಾಡ್ತಿರ್ತಾರೆ ಕುಂಭರಾಶಿಯವರು, ಧ್ಯಾನವನ್ನ ಮಾಡೋದ್ರಿಂದ ಹೆಚ್ಚಿನ ಒಂದು ಅನುಕೂಲವನ್ನ ಪಡ್ಕೋಬಹುದು. ನಂತರ ಒಂದು ಮ್ಯಾರಿಡ್ ಲೈಫ್ ಅಂತ ಬಂದಾಗ ದಾಂಪತ್ಯದಲ್ಲಿ ಇದು ಒಂದು ದೊಡ್ಡ ಎಮೋಷನಲ್ ಪ್ರಾಬ್ಲಮ್ ಅಂತಾನೆ ಹೇಳ್ತೀವಿ. ನವೆಂಬರ್ ಇಂದ ಜನವರಿವರೆಗೂ ಪಾರ್ಟ್ನರ್ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗತ್ತೆ. ಮಾತು ಕಡಿಮೆ, ಅನುಮಾನ ಹೆಚ್ಚು, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸು ಇವೆಲ್ಲ ಜಾಸ್ತಿ ಆಗಿ ನಿಮ್ಮ ಮೇಲೆ ಒತ್ತಡ ಆಗುವ ಸಾಧ್ಯತೆ ಇರುತ್ತೆ. ಎಕಾನಮಿ ಸಮಸ್ಯೆಯಿಂದ ಒಂದು ಟೆಂಪರ್ ಇಶ್ಯೂ ಆಗುತ್ತೆ, ಕೋಪ ಬರುತ್ತೆ, ಹಳೆಯ ವಿಷಯ ಮತ್ತೆ ಹೊರಬರಬಹುದು. ಫೆಬ್ರವರಿ ಮಾರ್ಚ್ ಅಂತ ಬಂದಾಗ ಪಾರ್ಟ್ನರ್ ಫೀಲಿಂಗ್ಸ್ ಅನ್ಸಪೋರ್ಟೆಡ್ ಆಗುತ್ತೆ. ನಿಮಗೆ ಸಪೋರ್ಟಿವ್ ಆಗಿ ಅವರ ಒಂದು ಫೀಲಿಂಗ್ಸ್ ಇರೋದಿಲ್ಲ, ಪ್ರೆಷರ್ ಆಗ್ತಾ ಹೋಗುತ್ತೆ. ನಾನು ಒಬ್ಬನೇ ಎಲ್ಲವನ್ನು ಹೊಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿ ಅನ್ನೋ ಒಂದು ಭಾವ, ಒಂದು ಸ್ಟ್ರೆಸ್ ನಿಮ್ಮನ್ನ ಕಾಡ್ತಾ ಹೋಗುತ್ತೆ. ಮಾರ್ಚ್ ನಂತರ ಒಂದು ಕ್ಲಾರಿಟಿ ಸಿಗಬಹುದು, ಪಾರ್ಟ್ನರ್ ಇಂದ ಸಪೋರ್ಟ್ ಸಿಗುತ್ತೆ.
ಶಾಂತಿ, ಒಂದು ಭಾವನಾತ್ಮಕವಾಗಿ ನಿಮ್ಮ ಒಂದು ಪಾರ್ಟ್ನರ್ ಜೊತೆ ನೀವು ಮಿಂಗಲ್ ಆಗ್ಬೋದು. ನಂತರ ಬಿಸ್ನೆಸ್ ಅಥವಾ ವ್ಯಾಪಾರ ವ್ಯವಹಾರ ಅಂತ ಬಂದಾಗ ರಿಸ್ಕಿ ಪೀರಿಯಡ್ ಅಂತ ಹೇಳ್ತೀವಿ. ವಕ್ರಿ ಗುರು ಕುಂಭ ರಾಶಿಯವರ ವ್ಯಾಪಾರ ವ್ಯವಹಾರಿಗಳಿಗೆ ರೆಡ್ ಅಲರ್ಟ್ ಅನ್ನ ಕೊಡ್ತಿದ್ದಾನೆ. ನವೆಂಬರ್ ಜನವರಿ ತಿಂಗಳಲ್ಲಿ ಒಂದು ಪೇಮೆಂಟ್ ಏನಿದೆ ನಿಮಗೆ ಡಿಲೇ ಆಗುವ ಸಾಧ್ಯತೆ ಇರುತ್ತೆ. ಹಣಕಾಸಿನ ಒಂದು ವ್ಯವಸ್ಥೆ ಅಸ್ತವ್ಯಸ್ತವಾಗ್ತಾ ಹೋಗುತ್ತೆ. ಡಿಸಿಷನ್ ಮೇಕಿಂಗ್ ಮಾಡಬೇಕಾದ್ರೆ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಅದರಿಂದ ತಪ್ಪಾಗಿ ನಿಮ್ಮ ವ್ಯಾಪಾರ ವ್ಯವಹಾರ ಸ್ಥಗಿತವಾಗುವ, ತಾತ್ಕಾಲಿಕವಾಗಿ ಸ್ಥಗಿತವಾಗುವ ಒಂದು ತಪ್ಪನ್ನ ನೀವು ಮಾಡ್ಕೊಳ್ತೀರಾ. ನಂತರ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಫೆಬ್ರವರಿ ಮಾರ್ಚ್ ಅಂತ ಬಂದಾಗ ನಿಮ್ಮ ಒಂದು ರಾಂಗ್ ಡಿಸಿಷನ್ ಇಂದ, ರಾಂಗ್ ಐಡಿಯಾಸ್ ಇಂದ ನೀವು ಹಣಕಾಸಿನ ವಿಚಾರದಲ್ಲಿ ಸೋಲ್ತೀರಾ. ಓವರ್ ಕಾನ್ಫಿಡೆನ್ಸ್ ಇಂದ ಲಾಸಸ್ ಅನ್ನ ಮಾಡ್ಕೊಂತೀರಾ, ಮೋಸ ಹೋಗೋ ಸಾಧ್ಯತೆ ಇರುತ್ತೆ. ಮಾರ್ಚ್ ನಂತರ ಹೊಸ ಅವಕಾಶಗಳು, ಡೀಲ್ ಕ್ಲಿಯರ್ ಆಗೋದು, ಸ್ಟಕ್ ಮನಿ ಮತ್ತೆ ರಿಲೀಸ್ ಆಗ್ತಾ ಹೋಗುತ್ತೆ. ಪ್ರಾಫಿಟ್ ಸ್ಲೋ ಆಗಿ ನಿಮ್ಗೆ ಗ್ರೋ ಆಗ್ತಾ ಹೋಗುತ್ತೆ. ನಂತರ ಆರೋಗ್ಯ ವಿಷಯದಲ್ಲಿ ನೋಡಿ, ಕುಂಭ ರಾಶಿಯವರಿಗೆ ಸಣ್ಣ ಪುಟ್ಟ ಸಮಸ್ಯೆಯು ಕೂಡ ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಇರಿಟೇಷನ್, ತೊಂದರೆಯನ್ನು ಉಂಟು ಮಾಡ್ತಾ ಹೋಗುತ್ತೆ. ನವೆಂಬರ್ ಜನವರಿ ತಿಂಗಳಲ್ಲಿ ಜ್ವರ, ಕೆಮ್ಮು, ಥ್ರೋಟ್ ಇನ್ಫೆಕ್ಷನ್ ಆಗುವ ಸಾಧ್ಯತೆ ಇರುತ್ತೆ. ಇಮ್ಯುನಿಟಿ ವೀಕ್ ಆಗುತ್ತೆ. ಬಿ ಪಿ, ಶುಗರ್ ಫ್ಲಕ್ಚುಯೇಷನ್ ಆಗ್ಬೋದು. ನಿದ್ದೆಯಲ್ಲಿ ಸಮಸ್ಯೆ, ಆಂಗ್ಸೈಟಿ, ಭಯ ಮತ್ತೆ ಅತಿಯಾದ ಚಿಂತನೆಗಳು ನಿಮ್ಮನ್ನ ಕಾಡ್ತಾ ಹೋಗ್ಬೋದು. ಫೆಬ್ರವರಿ ಮಾರ್ಚ್ ಬಂದಾಗ ಹೊಟ್ಟೆಗೆ ಸಂಬಂಧಿತ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ಬೋದು. ಹಳೆಯ ಒಂದು ಅನಾರೋಗ್ಯ ಸಮಸ್ಯೆಗಳು ಮತ್ತೆ ಬರುವ ಸಾಧ್ಯತೆ ಇರುತ್ತೆ. ಸೊ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ನೀವು ಎಚ್ಚರ ವಹಿಸಬೇಕು. ಮಾರ್ಚ್ ನಂತರ ಹೆಲ್ತ್ ಮತ್ತೆ ನಿಮಗೆ ಅಂದ್ರೆ ಆರೋಗ್ಯವನ್ನ ನೀವು ಮತ್ತೆ ಪಡೆದುಕೊಳ್ಬೋದು. ಎನರ್ಜಿ ಬೂಸ್ಟ್ ಆಗ್ತಾ ಹೋಗುತ್ತೆ. ನಿಧಾನವಾಗಿ ನಿಮ್ಮ ಆರೋಗ್ಯವನ್ನ ನೀವು ಪಡೆದುಕೊಳ್ತಾ ಹೋಗ್ತೀರಾ. ನಿಮ್ಮ ಒಂದು ಮೈಂಡ್ ಅಂದ್ರೆ ಮನಸ್ಸು ಶಾಂತಿ ಅಥವಾ ಸಂತೋಷದ ಭಾವನೆಯನ್ನ ಪಡೆದುಕೊಳ್ತಾ ಹೋಗುತ್ತೆ. ಸೊ ಕೊನೆಯದಾಗಿ ಈ ಒಂದು ಟ್ರಾನ್ಸಿಟ್ ಏನಿದೆ ನಿಮ್ಮನ್ನ ಡೌನ್ ಮಾಡೋದಕ್ಕೆ ಬಂದಿಲ್ಲ, ನಿಮ್ಮನ್ನ ಒಬ್ಬ ಬಲವಾದ ಜಾಗೃತ ವ್ಯಕ್ತಿ ಮಾಡಲಿಕ್ಕೆ ಗುರು ವಕ್ರಿ ಆಗಿರ್ತಕ್ಕಂಥದ್ದು. ಇದು ಯೂನಿವರ್ಸ್ ಇಂದ ನಿಮಗೆ ಬರ್ತಿರ್ತಕ್ಕಂಥ ಒಂದು ಪಾಠ ಅಂತಾನೆ ಹೇಳ್ಬೋದು. ಜಾಗ್ರತೆ ಮತ್ತು ಪ್ರತಿದಿನ ಉತ್ತಮ ಮಂತ್ರ ಜೊತೆಗೆ ಧ್ಯಾನ, ಶ್ರದ್ಧೆ ಇವಿಷ್ಟು ಇದ್ದಲ್ಲಿ ಈ ಒಂದು ಗುರುವಿನ ವಕ್ರಿಯ ಈ ನಾಲ್ಕು ತಿಂಗಳು ನಿಮ್ಮ ಅಸ್ತ್ರ ಆಗುತ್ತೆ. ಇವಿಷ್ಟು ಕುಂಭ ರಾಶಿಯವರ ಗುರು ವಕ್ರಿಯಾದಂತಹ ಫಲಾಫಲ ಆಗಿರುತ್ತೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಶ್ರೀರಾಮ್.